ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಕುಂತಲಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಈಗ ಎಲ್ಲಿಗೆ ಬಂದಿದ್ದೀವಪ್ಪ ಅಂತಂದ್ರೆ ಬಸವನ ಬಾಗೇವಾಡಿಯ ಬಸವಣ್ಣನವರ ಜನ್ಮಸ್ಥಳಕ್ಕೆ ಬಂದಿದ್ದೀವಿ ನೋಡ್ರಿ. ಬಸವಣ್ಣನವರ ಮನೆ ಹೆಂಗಿದೆ ಅಂತ ನೋಡೋಣ ಬರ್ರಿ ಫ್ರೆಂಡ್ಸ್. ಒಳಗಡೆ ಹೋಗಿ ಬಸವಣ್ಣನವರ ಮನೆ ಯಾವ ಥರ ಇದೆ ಅಂತ ನೋಡೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಎಂಟ್ರೆನ್ಸಿಗೆ ಯಾವ ಥರ ಕಾಣ್ಸಕತ್ತೈತಿ ಮನೆ, ಎಷ್ಟು ಮಸ್ತ್ ಕಾಣ್ಸಕತ್ತೈತಿ ನೋಡ್ರಿ. ಡಿಸೈನ್ ಅದೆಲ್ಲ ಎಷ್ಟು ಚಂದ ಮಾಡಿದಾರೆ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಒಳಗಡೆ ಹೊಂಟಿದೇವ್ರಿ, ಬರ್ರಿ ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ. ನೋಡ್ರಿ ಡಿಸೈನ್ ಯಾವ ಥರ ಮಾಡಿದ್ದಾರೆ, ಎಷ್ಟು ಚಂದ ಮಾಡಿದ್ದಾರೆ ನೋಡ್ರಿ. ನೋಡ್ರಿ ಮನೆ ಬಾಗಿಲು ನೋಡ್ರಿ ಎಷ್ಟು ದೊಡ್ಡದಾಗೈತಿ. ಹೊರಗಡೆ ಎಲ್ಲ ಈ ಥರ ಐತಿ ನೋಡ್ರಿ. ಬಾಗಿಲು ನೋಡ್ರಿ ಎಷ್ಟು ದೊಡ್ಡದಾಗೈತಿ ನೋಡ್ರಿ. ಬಸವಣ್ಣವ್ರ ಒಳಗಡೆ ಮನೆ ಯಾವ ಥರ ಇದೆ ನೋಡ್ರಿ. ಇಲ್ಲಿ ನೋಡ್ರಿ ಬಸವಣ್ಣವರ ತಾಯಿ, ಬಸವಣ್ಣವರ ತಂದೆ, ಅವರ ಗುರು. ಮೇಲ್ಗಡೆ ಡಿಸೈನ್ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬಸವಣ್ಣನವರ ತಾಯಿ ಮೂಲ ನಂದೇಶ್ವರನಿಗೆ ನಮಸ್ಕರಿಸುತ್ತಿರುವ ದೃಶ್ಯ. ಇಲ್ಲಿ ಬಸವಣ್ಣವರು ವಚನಗಳನ್ನ ಬರೆಯಾಕತ್ತಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬಸವಣ್ಣನವರ ತಂದೆ ಗುರುಗಳಿಗೆ ನಮಸ್ಕರಿಸುತ್ತಿರುವ ದೃಶ್ಯ. ಬಸವಣ್ಣನವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಬಸವಣ್ಣನವರ ಬಸವಣ್ಣನವರು ಎತ್ತುಕೊಂಡು ಕೂತಿದ್ದಾರೆ ನೋಡಿ ಮಗುವನ್ನು.
ಮೇಲ್ಗಡೆ ಡಿಸೈನ್ ನೋಡ್ರಿ ಎಷ್ಟು ಚಂದ ಮಾಡಿದಾರೆ. ಬಸವಣ್ಣನ ತೊಟ್ಟಿಲು.
ಬಸವಣ್ಣನವರ ತೊಟ್ಟಿಲು ನೋಡ್ರಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಫ್ರೆಂಡ್ಸ್, ನಾವೀಗ ನೆಕ್ಸ್ಟ್ ಗಾರ್ಡನ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ.
ಬಸವಣ್ಣನವರ ಜನ್ಮಸ್ಥಳ ನೋಡ್ರಿ.
ಬರ್ರಿ, ಮತ್ತೆ ಮುಂದಿನ ಪ್ರೋಗ್ರಾಮ್ ಯಾವ ಥರ ಇರ್ತೈತೆ ಅಂತ ನೋಡೋಣ. ನೋಡ್ರಿ ಫ್ರೆಂಡ್ಸ್, ಸುತ್ತ ಎಲ್ಲ ಈ ಥರ ಐತೆ ರೀ. ಫ್ರೆಂಡ್ಸ್, ನಾವು ಗಾರ್ಡನ್ ನೋಡಕ್ ಬಂದೀವಿ ನೋಡ್ರಿ. ನೋಡ್ರಿ ಗಾರ್ಡನ್ ಹೆಂಗೈತಿ ನೋಡ್ರಿ.
ಹಂಗೈತ ನೋಡು ಬರ್ರಿ ಗಾರ್ಡನ್.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಐತಿ ನೋಡ್ರಿ ಗಾರ್ಡನ್.
ಹಣ್ಣು ನೋಡ್ರಿ, ಯಾವ ಹಣ್ಣು ಐತಿ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲೊಂದು ಗಿಡ ಐತ್ರಿ. ಇಲ್ಲಿ ಹಣ್ಣು ಐತ್ರಿ, ಅದು ಗಿಡದ ಹಣ್ಣು. ಯಾ ಇದು ಯಾವ ಹಣ್ಣು ಗೊತ್ತಿಲ್ರಿ ನನಗೆ. ನೋಡ್ರಿ, ಇದು ಯಾವ ಥರ ಐತಿ ನೋಡ್ರಿ. ಎಷ್ಟು ಚಂದ ಐತಿ ನೋಡ್ರಿ, ಒಂಥರ ಡಿಫ್ರೆಂಟ್ ಆಗೈತ್ರಿ. ಈ ಥರ ಹಣ್ಣು ಯಾವಾಗ ನೋಡಿಲ್ಲ ನಾನು, ಇದ ಫಸ್ಟ್ ಟೈಮ್ ನೋಡಕತ್ತೀನಿ. ಭಾಳ ವಂಡ್ರ ಐತ್ರಿ ಅದು ನೋಡಿ ನನಗೆ. ನಿಮಗೆ ಯಾವ್ದಾರು ಗೊತ್ತಿದ್ರೆ ಹೇಳ್ರಿ.
ನೀ ಕೊಡ್ತಾರ ಹರಿ ತಗೊಳಕತ್ತಿ.
ಸಸ್ತಿ ಬಾ, ಏನು ಮಾಡತ್ರಿ?
ನೀ ಬಾ, ನೀ ಸುಮ್ಮನಿರು, ಸಪೋರ್ಟ್ ಮಾಡಬೇಡ. ಮಾನ್ಕಾಯಿ ಮಾನ್ಕಾಯಿ.
ಬರ್ರಿ
ಅದು ಮೊದಲಿಂದ ಇತ್ತು.
ನೋಡ್ರಿ, ಗಾರ್ಡನ್ ಎಷ್ಟು ಚಂದ ಐತಿ ನೋಡ್ರಿ ಇಲ್ಲಿ. ಭಾಳ ಬೇಸರ ಆತೈತ್ರಿ ಮನ್ಯಾಗ ಕೂತ, ಅದಕ್ಕೆ ಒಂದು ರೌಂಡ್ ಗಾರ್ಡನ್ ಕಡೆ ಹೋಗಿ ಬಂದ್ರೆ ಆತೈತೆ ಬಂದಿದ್ದೀವಿ ರೀ. ನೋಡ್ರಿ, ನಮ್ಮ ಇಲ್ಲಿ ಮಾವಿನ ಗಿಡ ಅದೆಲ್ಲ ಎಷ್ಟು ಚಂದ ಐತ್ರಿ. ನಮ್ಮ ಹುಡುಗರು ಸುಮ್ಮ ಕೊಡಲಾಗ್ಯಾವ್ರಿ. ನಮ್ಮ ಮಕ್ಕಳು ಮಾವಿನಕಾಯಿ ಹರಿಬೇಕಂತ ಓಡಾಡಕತ್ತಾರ್ರಿ ಇಲ್ಲಿ. ಏ ಹೂ ನೋಡ್ರಿ, ಎಷ್ಟು ಚಂದ ಇದ್ರಿ ಎಲ್ಲ. ನೋಡಾಕ ಎರಡು ಕಣ್ಣು ಸಾಲವಲ್ಲು ರೀ. ನೋಡಕತ್ರ ಎಷ್ಟು ಖುಷಿ ಆಗ್ತೈತಿ ನೋಡ್ರಿ. ಏನೋ ಒಂದು ಖುಷಿ ಕೊಡ್ತೈತ್ರಿ ಮನ್ಸಿಗೆ. Wow, super. ಇದು ಯಾವ ಹೂ ಅಂತನೂ ಗೊತ್ತಿಲ್ರಿ. ನೋಡ್ರಿ, ಇದನ್ನ ಎಷ್ಟು ಚಂದ ಐತಿ. ಬರ್ರಿ, ಮತ್ತೆ ನೆಕ್ಸ್ಟ್ ನೋಡೋಣ ಏನೇನು ಐತಿ ಅಂತ. ಗೇಮ್ ಆಡಕತ್ತೀರಿ ನೀವು?
ಇದು ಗೇಮ್ ಐತ್ರಿ. ಇದು ಚಿರ್ಕಿ ಗಾಲಿ ಕತ್ತಂಗ ಆಗತ್ತದ್ರಿ.
ಸಸ್ತಿ ಮುಖ ತೋರಿಸು.
ಮಮ್ಮಿ ಅಲ್ಲಿ ಬ್ರೇಕ್ ಡ್ಯಾನ್ಸ್ ಕೂತಂಗ ಆತತ್. ಬ್ರೇಕ್ ಡ್ಯಾನ್ಸ್ ಅಲ್ಲಿ ಬ್ರೇಕ್ ಡ್ಯಾನ್ಸ್ ಹೇಳ್ತಿದ್ರಿ.
ನಾನು ಬಿಡಕ ಹಾಗಾದ್ರು ಏನು?
ಅವು ಬ್ರೇಕ್ ಡ್ಯಾನ್ಸ್ ಮಮ್ಮಿ, ಅದು ಬ್ರೇಕ್ ಡ್ಯಾನ್ಸ್ ಒಳಗೆ ಕೂತಂಗ ಆತೈತಿ.
ಹೌದು,
ತುರ್ಕ್ಷರ ಅದು ಬ್ರೇಕ್ ಡ್ಯಾನ್ಸ್ ಒಳಗೆ ಕೂತಂಗ ಆತೈತಿ. ನಾ ಅಲ್ಲೇ ಹೋಗ್ತೀನಿ.
ಏನ್ ಆಡಕತ್ತೀರಿ? ಯಾವ ಗೇಮ್ ಇದು? ಬ್ರೇಕ್ ಡ್ಯಾನ್ಸಾ? ಏನ್ ಸಸ್ತಿ ಇದು? ವಾ, ಎಷ್ಟ್ ಫಾಸ್ಟ್ ಆಡತ್ತಿರ್ಲ. ಚಕ್ರ ಬರ್ತೈತೆ ಇಲ್ಲ?
ಹ್ಮ್ ಬಾಯ್ಬಾಯ್ ಚಕ್ರ ಬರ್ತೈತಿ.
ನಾನು ಬರ್ಲಿ?
ಬಾ.
ದೊಡ್ಡವ್ರು ಆಡ್ತಾರಲ್ಲ ನೋಡು.
ಇಲ್ಲ
ಗೇಮ್ ನೋಡ್ರಿ ಎಷ್ಟು ಚಂದ ಇದೊಂದು ಅಮ್ಮ ಇದು ನೋಡ್ರಿ. ಬಾಲಿದ್ರೆ ಆಡೋಣ.
ಬಾ.
ನಮ್ಮ ಮಮ್ಮಿ ಆಯ್ತಲ್ಲ ಬಾಕ್ಸ
ಹಾಯ್ ಹೇಳ ಸ್ವಸ್ತಿ ಗಣೇಶ.
ಹಾಯ್ ಫ್ರೆಂಡ್ಸ್, ನೀವು ಆಡಿ.
ಹಾಯ್
ಮಮ್ಮಿ,
ಮಗನೇ ದೋಸ್ತ. ಹ್ಞೂ, ಹೆಂಗ್ ಆಡ್ತೀರಿ? ಸಾಕು ಸಾಕು.
ಅದು ಜಾತ್ರೆ ಬರ್ತದಲ್ಲ ಸೇವಂತಿ ಅದು.
ಸಾಕು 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 ಸಾಕು. ಚಕ್ರ ಸಾಕು. ಓ, ಡೇಂಜರ್ ಐತ್ಲೇ ಇದು. ಹೂವ ಕಣ್ಣಿ ಕತ್ ಬರಕತ್ತವ ಸರಿ.
ಹಾಯ್ ಫ್ರೆಂಡ್ಸ್,
ಪೇರೆಂಟ್ಸ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ವಿಡಿಯೋ ನೋಡ್ರಿ.
ಮಾಡ್ರಿ,
ಭಾಳಷ್ಟು ವಿಡಿಯೋ ಭಾಳ ಚಂದ ಮಾಡ್ರಿ,
ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.
ತಾನೇ ಇದಾಗ ಬ್ಯಾಡಪ್ಪ ಇದು. ಹೇಳಕ್ ಬರೋದಿಲ್ಲ.
ಸೇವಂತಿದು ಹೆಂಗ
ಇದು ಬ್ಯಾಡ, ಇದು ಆಡ್ತೀನಿ.
ಅಲ್ಲಿ ಕುಂದ್ರ.
ಹಿಂಗೆಲ್ಲ ಹಿಂಗ್ ಮಾಡಿರ್ತೀವಿ ಆಯಾಮ.
ಬರ್ರಿ ಫ್ರೆಂಡ್ಸ್, ಈಗ ಮುಂಜಾನೆ ಒಂಬತ್ತು ಗಂಟೆ ಆಗಿದೆ. ವ್ಯಾಯಾಮ ಮಾಡಕ್ ಬಂದಿಲ್ಲ ನೋಡ್ರಿ ನಾವು.
ಗಣೇಶ ಬರೋ ಓಡಾಡ್ದ ಆಡದೇ ಇಲ್ಲ.
ಕಡೆ ಮುರ್ದೈತಿ.
ಆಗಲೇ ಮುರ್ಕೊಂಡ್ ತಿರುಗಲೇ, ತಿರ್ಗದೈತೆ ಅದು ತಿರುಗ.
ಬೇಕಿದ್ರೆ ಹಾರ್ ಜಿಗ.
ಇಲ್ಲ.
ಏನ್ ಆಡತಿ?
ಇದು ಯಾವ್ದೋ ಒಂದು ಗೇಮ್ ಐತಿ, ಇಲ್ಲಿ ಕರ್ಕೊಂಡ್ ಬಂದಿರ.
ಪ್ಯಾಕೆಟ್ ಎಲ್ಲಿ ಹೋಗಿದ್ರ ಮಮ್ಮಿ?
ಚಲೋ ಐತಾ?
ಮಸ್ತ್, ಸೂಪರ್, ಫುಲ್ ಎಂಟರ್ಟೈನ್ಮೆಂಟ್, ಎಂಜಾಯ್.
ಆಡು, ಚಂದಾಗ ಆಡು.
Enjoy the moment.
ಸ್ವಸ್ತಿಕ ಕೊಂದ್ರು ನೀನು.
ನೋಡ್ರಿ ಫ್ರೆಂಡ್, ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಕತ್ತೀವಿ ನೋಡ್ರಿ. ಫುಲ್ ಎಂಜಾಯ್ ಮಾಡಕತ್ತೀವಿ, ಭಾಳ ಖುಷಿ ಆಗತ್ತೀರಿ. ಸಖತ್ ಸಖತ್ ಆಗಿ.
ನೋಡ, ಜೋಕಾಲ ಆಡ್ದ ಆಡಕತ್ತಿ.
ಇದ್ರ ಕತ್ತರಿಸ್ಕೊಳ್ಳೋದು ಇದ ನೋಡಿ ಮಮ್ಮಿ.
ಮಾಡೋದು ಐಡಿಯಾ.
ಏ ಮಮ್ಮಿ.